ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಜಿ ತಿರುಗಿ ಬಿದ್ದೇ ಬಿಡ್ಲಲ್ಲಪ್ಪ. ಹಾಗಾದರೆ ಮನೆಯಲ್ಲಿ ಅಕ್ಕ ತಂಗಿರ ನಡುವೆ ದೊಡ್ಡ ಬೆರಕೆ ಉದ್ಭವ ಆಗ್ತಿದೆಯಾ? ಈ ಕಡೆ ಸಾಧನ ಆಡಿದ ಆಟಕ್ಕೆ ಬಲಿಪಶು ಆಗ್ತಿರೋದು ಯಾರು? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತೀರ್ಥ ತುಂಬಾ ಟ್ರಿಗರ್ ಆಗಿದ್ದಾರೆ, ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. Because ಅವರ ಕಾಲೋನಿಯಲ್ಲಿ ಹತ್ತು ಜನಕ್ಕೆ ಮನೆ ಕೊಡ್ತೀನಿ ಅಂತ ಹೇಳಿ ವಿಶ್ವಾಸನ ಕೊಟ್ಟಿದ್ರು. ಆದರೆ ಇಂದು ಆ ವಿಶ್ವಾಸನ ಮುರಿದು ಆ ಒಂದು ಮನೆಗೆ ಅಲರ್ಟನ್ನ ಕ್ಯಾನ್ಸಲ್ ಮಾಡ್ತಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಅದಕ್ಕೋಸ್ಕರನೇ ಶಂಕರೇಗೌಡ್ರ ಹತ್ರ ಹೋಗ್ತಾರೆ. ಏನು ಸರ್ ನೀವು ಮಾಡಿದ್ದು ಸರಿನಾ? ನಮ್ಮ ಕಾಲೋನಿಲಿ ಹತ್ತು ಜನಕ್ಕೆ ಮನೆ ಅಲಾಟ್ ಆಗಿತ್ತು, ಆದರೆ ಇವಾಗ ನೀವು ಅದನ್ನು ಕ್ಯಾನ್ಸಲ್ ಮಾಡಿದ್ರ, ಇದು ಎಷ್ಟು ಸರಿ? ಒಬ್ಬರು ಶಾಸಕರಾಗಿ ಜನರಿಗೆ ಆಶ್ವಾಸನೆ ಕೊಟ್ಟು ತಪ್ಪುದು ಸರಿ, ಆದರೆ ಒಬ್ಬರು ಶಾಸಕರಿಗೆ ಆಶ್ವಾಸನೆ ಕೊಟ್ಟು ಈ ರೀತಿ ತಪ್ಪುದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಜೊತೆಗೆ ಏನು ಮಾತಾಡ್ತಿದ್ಯಾ ತೀರ್ಥ ನೀನು? ಇಂಥ ದೊಡ್ಡ ಒಂದು ಮಿನಿಸ್ಟರ್ ಮುಂದೆನೇ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿದಾಗ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರೋದು ಈ ಜಾಗಕ್ಕೆ ಜನಗಳು. ಆ ಜನಗಳಿಗೆ ನೋವಾಗ್ತದೆ, ಆ ಜನಗಳಿಗೆ ತೊಂದರೆ ಆಗಿ ಅನ್ಯಾಯ ಆಗ್ತದೆ ಅಂದರೆ ಅದನ್ನು ನೋಡಿಕೊಂಡು ನಾನಂತೂ ಸುಮ್ಮನೆ ಇರೋದಿಲ್ಲ. ಆ ರೀತಿ ಸುಮ್ಮನಿರ್ಲಿಕ್ಕೂ ಕೂಡ ನನ್ನಿಂದ ಸಾಧ್ಯ ಇಲ್ಲ ಅಂತ ತೀರ್ಥ ಹೇಳ್ತಾರೆ. ಯಾಕಿಷ್ಟು ತೀರ್ಥ ಕೋಪ ಮಾಡ್ಕೋತಿದ್ಯಾ? ಯಾವುದೇ ಒಂದು ವಿಷಯನ ಪೂರ್ತಿಯಾಗಿ ತಿಳ್ಕೊಂಡು ಮಾತಾಡಬೇಕೆ ಹೊರತು ಈ ರೀತಿ ಅರ್ಧಂಬರ್ಧ ತಿಳ್ಕೊಂಡು ಮಾತನಾಡೋದು ಎಷ್ಟು ಸರಿ? ಕೂತ್ಕೋ ಇಲ್ಲಿ ಅಂತ ಹೇಳ್ತಾರೆ. ನಂತರ ನಮ್ಮ ಮೊದಲು ನನಗೇನಾಯಿತು ಅಂತ ಗೊತ್ತಾಗಬೇಕು, ಇಲ್ಲ ಅಂದರೆ ಖಂಡಿತ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಚಳುವಳಿಯನ್ನ ಮಾಡಬೇಕಾಗತ್ತೆ ಅಂತ ತೀರ್ಥ ಹೇಳ್ತಾರೆ. ಆಗ ನೋಡು, ಸುರಕ್ಷಾ ಯೋಜನೆ ಅಂತ ಬಂದಿದೆ, ಇದರಲ್ಲಿ ಬಡವರುಗಳಿಗೆ ಮನೆ ಕಟ್ಕೊಡ್ತೇವೆ, ಅದ್ರ ಪ್ರಕಾರನೇ ಆ ಒಂದು ಜಾಗನ ನಾವು ಹಾಗೆ ವಾ ಎಲ್ಲನೂ ಕೂಡ ಡೆಮಾಲಿಷ್ ಮಾಡಿ ಅದೇ ಜಾಗದಲ್ಲಿ ಮನೆನ ಕಟ್ಟಬೇಕು, ಅಪಾರ್ಟ್ಮೆಂಟ್ನ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರನೇ ಅಲಾಟ್ ಮಾಡಿರೋದು. ಹತ್ತು ಜನ ಅಲಾಟ್ ಮಾಡಿದ್ದನ್ನು ತೆಗೆದು ಹಾಕಿರೋದು. ಹತ್ತು ಜನಕ್ಕಲ್ಲ, ಈಗ ನೂರೈವತ್ತು ಜನಕ್ಕೆ ಮನೆ ಅಲಾಟ್ ಆಗ್ತದೆ. ಹತ್ತು ಜನ ಬೇಕಾ, ನೂರೈವತ್ತು ಜನ ಬೇಕಾ? ನಿಜವಾಗ್ಲೂ ಹೇಳಬೇಕು ಅಂದರೆ ಅದು ನಿನ್ನ ಕಾಲೋಯಿಂದಾನೆ ಕಾಲೋನಿಯಿಂದಾನೇ ಶುರುವಾಗಲಿ ಅಂತ ನಾನು ಮುಖ್ಯಮಂತ್ರಿಗಳಿಗೆ ಶಿಫಾರಸ್ ಮಾಡಿದ್ದೇನೆ. ಅದಕ್ಕೋಸ್ಕರ ಆ ಒಂದು ಸುರಕ್ಷಾ ಯೋಜನೆಯಲ್ಲಿ ಮನೇನ ಕಟ್ಕೊಡ್ತಕ್ಕಂತಹ ಆ ಒಂದು ಕೆಲಸ ನಿನ್ನ ಕಾಲೋನಿಯಿಂದಾನೇ ಶುರುವಾಗ್ತದೆ ಅಂತ ಹೇಳಿದಾಗ ನಿಜವಾಗ್ಲೂ ಹೇಳ್ತಿದ್ರೆ ಸರ್, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಹತ್ತು ಜನಕ್ಕಿಂತ ನೂರೈವತ್ತು ಜನ ನನ್ನ ಒಂದು ಕಾಲೋನಿ ಜನಗಳಿಗೆ ಮನೇನ ಕೊಡಿಸೋದೇ ನನ್ನ ಉದ್ದೇಶ ಆಗಿರತ್ತೆ. ಯಾರು ತಾನೇ ಬೇಡ ಅಂತಾರೆ? ಖಂಡಿತ ತುಂಬಾ ಧನ್ಯವಾದ ಅಂತ ಹೇಳಿ ಖುಷಿ ಪಡ್ತಾರೆ. ನಂತರ ಕಾಲೋನಿಗೂ ಕೂಡ ಬರ್ತಾರೆ. ತೀರ್ಥ ಕಾಲೋನಿಗೆ ಬರ್ತದಾಗೆ ರಾಜಿ ತಂದೆ, ಸುಮನಾ ತಂದೆ ಕೂಡ ಸೇರ್ಕೊಂಡಾಗೆ ಎಲ್ಲ ಜನಗಳು ಕೂಡ ತೀರ್ಥನ ಮುತ್ಕೋತಾರೆ. ನೀವು ನಮ್ಮ ಅತ್ ಕುಟುಂಬದ ಹತ್ತು ಜನಗಳಿಗೆ, ಅಂದರೆ ನಮ್ಮ ಒಂದು ಕಾಲೋನಿ ಕುಟುಂಬದ ಹತ್ತು ಜನಗಳಿಗೆ ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದರೆ ಅಲರ್ಟ್ ಕೂಡ ಆಗಿತ್ತು. ಆದರೆ ಈಗ ಅದನ್ನು ಕ್ಯಾನ್ಸಲ್ ಮಾಡಿ ಡೆಮಾಲಿಷ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಇದು ಎಷ್ಟು ಸರಿ? ನಮಗೆ ತುಂಬಾ ಅನ್ಯಾಯ ಆಗ್ತಿದೆ ಅಂದಾಗ ನೀವೇನೂ ಕೂಡ ಬೇಜಾರು ಮಾಡ್ಕೋಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ.
ಹತ್ತು ಜನಕ್ಕೆಲ್ಲ ನೂರೈವತ್ತು ಜನಕ್ಕೆ ಮನೆ ಅಲರ್ಟ್ ಆಗ್ತದೆ, ನೂರೈವತ್ತು ಜನಕ್ಕೆ ಮನೆನ ಕಟ್ಕೊಡ್ತಿದ್ದೀವಿ, ನೀವು ಎಲ್ಲರೂ ಕೂಡ ನಿಮ್ಮ ಸ್ವಂತ ಮನೇಲಿ ಇರಬಹುದು, ಇನ್ನು ಯಾವುದೇ ರೀತಿ ಕಷ್ಟಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ ತಕ್ಷಣ ಜನಗಳೆಲ್ಲರೂ ಕೂಡ ಖುಷಿ ಪಡ್ತಾರೆ. ಹಾಗಿದ್ರೆ ಇದು ನಿಜಾನ? ಶಂಕರೇಗೌಡರು ಹೇಳಿದ್ದು ಮಾತು ಸುಳ್ಳ ನಿಜಾನ ಅನ್ನೋದೇ ಕನ್ಫ್ಯೂಷನ್ ಆಗಿದೆ. ಇಲ್ಲಿ ತೀರ್ಥ ಎಲ್ಲ ಜನಗಳಿಗೆ ಮತ್ತೆ ನೂರೈವತ್ತು ಜನಗಳ ಮನೆ ಸಿಗುತ್ತೆ ಅಂತ ಆಶ್ವಾಸನೆ ಕೊಡ್ತಿದ್ದಾನೆ. ಅಲ್ಲಿ ಹತ್ತು ಜನಕ್ಕೂ ಕೂಡ ಮನೆ ಅಲರ್ಟ್ ಆಗ್ತಿಲ್ಲ. ಯಾವುದೋ ಒಂದು ಸುಳ್ಳಿನ ವಿಶ್ವಾಸನ ಕೊಟ್ಟು ತೀರ್ಥನ ನೆಲ ಕಚ್ಚೋಕೆ ಮುಂದಾಗ್ತಿದ್ದಾರೆ ಶಂಕರೇಗೌಡರು. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಕಾಫಿ ಕುಡಿತಾ ರಾಜಿ ಕುತ್ಕೊಂಡಿರ್ತಾಳೆ. ಅಲ್ಲಿಗೆ ಬೇಕು ಅಂತಾನೆ ಹಾಸಿನಿ ಡಾಬನ್ನ ಹಾಕೊಂಡು ಬಂದು ಟಿವಿನ ನೋಡ್ತಿದ್ರೆ ಏನ್ ಪೋಸ್ಟ್ ಕೊಡ್ತಿದ್ಯಾ, ಅದು ನಿನ್ ಯೋಗ್ಯತೆ ಇಲ್ಲ, ಅದು ನಿನ್ಗೆ ಸೇರ್ಲು ಬೇಕಾಗಿಲ್ಲ ಅಂತ ಹೇಳ್ತಿದ್ರೆ ಯಾಕೆ ಹೊಟ್ಟೆ ಉರಿತಾ ಇದೆಯಾ ನಿನ್ಗೆ, ನನಗ್ ಸಿಕ್ಕಿರುವುದು ಅಂತ ಹಾಸಿನಿ ಹೇಳ್ತಿದ್ದಾಳೆ. ಹೊಟ್ಟೆ ಉರ್ಕೊಳ್ಳೋದ, ಯಾಕೆ ಹೊಟ್ಟೆ ಉರ್ಕೋಬೇಕು, ಅದ್ರ ಯೋಗ್ಯತೆ ನಿನ್ಗಿಲ್ಲ. ಆದ್ರೂ ಕೂಡ ಫೋರ್ಸ್ಫುಲಿ ಹಠ ಮಾಡಿ ಕಿತ್ಕೊಂಡಿರುವುದು ಅದು ಅದು ಯೋಗ್ಯತೆಯಿಂದ ಬಂದಿದ್ದಲ್ಲ. ನಿಜ ಹೇಳಬೇಕು ಅಂದ್ರೆ ಆ ಯೋಗ್ಯತೆ ಇರೋದು ಈ ಮನೇಲಿ ಸಾಧನ ಅಕ್ಕಂಗೆ ಮಾತ್ರ. ಹತ್ತು ವರ್ಷದಿಂದ ಈ ಮನೆಗೋಸ್ಕರ ಅವ್ರು ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ. ಸಾಧನೆ ಮಾಡಿರೋ ಅವ್ರಿಗೆ ಸೇರ್ಬೇಕೆ ಹೊರತು ನಿನ್ನ ಸೊಂಟಕ್ಕಲ್ಲ ಅಂತ ರಾಜಿ ಹೇಳ್ತಿದ್ರೆ ಅಷ್ಟರಲ್ಲಿ ಸುಮನಾ ಕೂಡ ಬರ್ತಾಳೆ. ಸುಮನಾನ ನೋಡಿದ್ದೆ ಹಾಸಿನಿ, ನಿಮ್ ಸ್ವಂತ ಅಕ್ಕ ಕೂಡ ಇಲ್ಲೇ ಇದ್ದಾಳೆ, ಅವಳನ್ನ ಬಿಟ್ಟು ಸಾಧನೆ ಬಗ್ಗೆ ಮಾತಾಡ್ತಿದ್ಯಲ್ಲ, ಯಾಕೆ ನೀನ್ ಅಕ್ಕ ಸುಮನಾ ಏನು ಸಾಧನೆ ಮಾಡಿಲ್ವಾ, ಈ ಯೋಗ್ಯತೆ ಹಾಕೊಳ್ಳೋದು ಅವಳಿಗಿಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ರಾಜಿ ನೀನೇನ್ ಮಾತಾಡೋದು ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ನಿನ್ ಯೋಗ್ಯತೆನೇ ಇಲ್ಲ, ಸಾಧನ ಅಕ್ಕಂಗೆನೆ ಯೋಗ್ಯತೆ ಇರೋದು, ಇದು ನನ್ನ ಅಕ್ಕಂಗೂ ಕೂಡ ಇಲ್ಲ, ಅವಳಿಗೆ ಮಂಕವ್ದದ ಹಾಗೆ ಹೀಗೆ ಅಂತ ಮಾತಾಡ್ಬಿಡ್ತಾಳೆ ರಾಜಿ. ನಂತರ ಈ ಕಡೆ ಸುಮನಾ ಬಂದಿದ್ದೆ, ಏನ್ ಮಾತಾಡ್ತಿದ್ಯಾ ರಾಜಿ, ಅವಳು ಈ ಮನೆ ಮಗಳು, ಅವಳ ಹತ್ರ ನೀನು ಇಷ್ಟು ನಿಷ್ಠುರವಾಗಿ ಮಾತನಾಡೋದು ತಪ್ಪಾಗುತ್ತೆ, ಯಾಕೆ ಇಷ್ಟು ಕೀಳಾಗಿ ಮಾತಾಡ್ತಿದ್ಯಾ ಯೋಗ್ಯತೆ ಗೀಗ್ಯತೆ ಅಂತ ತಪ್ಪು ಅಂತ ಹೇಳ್ತಿದ್ರೆ ಹೌದೌದು ಯಾವಾಗ್ಲೂ ಬಂದ್ಬಿಡ್ತೀಯ ಅಲ್ವಾ, ನೀನ್ ಮೊದಲು ಈಗಿರ್ಲಿಲ್ಲ, ಈಗ ಯಾವಾಗ್ಲೂ ಅಷ್ಟೇ, ನಿನ್ಗೆ ಮನೆಯವ್ರಿಗಿಂತ ಬೇರೆಯವರೇ ಹೆಚ್ಚಲ್ವಾ, ಬೇರೆಯವರೇ ಒಳ್ಳೆಯವರಲ್ವಾ, ನಿನ್ ಮನೆಯವರೆಲ್ಲ ಕೆಟ್ಟವರು, ಜೊತೆಗೆ ನಿನ್ ತಂಗಿನೂ ಅವಳು ಅಂತ ಬಂದಾಗ ನೀನು ಅವಳೇ ಆಯ್ಕೆ ಮಾಡ್ಕೋತೀಯ ಅಲ್ವಾ, ನೀನ್ ನನ್ನ ಅಕ್ಕನ, ನಿಜವಾಗ್ಲೂ ನಿನಗೆ ತಂಗಿಗಿಂತ ಅವಳೇ ಹೆಚ್ಚಾಗೋದ್ಲ, ಅದಕ್ಕೆ ನನಗೆ ನಿನ್ ಕಂಡ್ರನೇ ಆಗೋದಿಲ್ಲ ಅಂತ ಹೇಳ್ತಾಳೆ. ಇದರಿಂದಾಗಿ ಹಾಸಿನಿ ಏನಪ್ಪಾ ಇದು ಈ ರೀತಿ ಹುಡುಗಿ ಅಂತ ಅನ್ಕೋತಿದ್ರೆ ರಾಜಿ ಪ್ರತಿಯೊಂದನ್ನು ಮಾತನ್ನ ಕೂಡ ತುಂಬ ರಾಜಾರೋಷವಾಗಿ ಕಂಠಾತೀತವಾಗಿ ಮಾತಾಡ್ತಿದ್ದಾಳೆ. ಈ ಕಡೆ ಸುಮ್ಮನೆ ತನ್ನ ತಂಗಿ ಯಾಕೆ ಈ ರೀತಿ ಆಗಿದ್ದಾಳೆ ಅಂತ ತುಂಬ ಬೇಜಾರು ಮಾಡ್ಕೋತಾಳೆ. ನಂತರ ತನ್ನ ಅಕ್ಕನ ಬಗ್ಗೆ ತನಗಿರೋ ಬೇಜಾರನ್ನ ಹೊರಕಾಕಿ ರಾಜು ಏನೋ ಅಲ್ಲಿಂದ ಹೋದ್ರೆ ಈ ಕಡೆ ಹಾಸಿನಿನ ಬೇಜಾರು ಮಾಡ್ಕೋಬೇಡ ಹಾಸಿನಿ, ಅವಳೇನೋ ತಿಳಿದ ತಿಳಿದು ತಿಳಿದೇನೋ ಮಾತಾಡ್ಬಿಟ್ಲು ಅಂದಾಗ ನಾವು ಈ ಮನೆಗೆ ಬಂದಿರೋದು ಆನೆನ ಹೊಡೆಯೋದಕ್ಕೆ, ನೋಡೋಣ ಅಲ್ಲ, ಇವುಗಳ ಬಗ್ಗೆ ಎಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋಳಲ್ಲ ಅಂತ ಹಾಸಿನಿ ಹೋಗ್ಬಿಡ್ತಾಳೆ. ನಂತರ ರಾಜಿ ತುಂಬ ಕೋಪ ಮಾಡಿಕೊಂಡು ಆ ಒಂದು ಕೋಪದಲ್ಲಿ ಹಾಸಿಗೆ ದಿಂಬು ಎಲ್ಲಾನು ಕೂಡ ಎಸಿತಾ ಇದ್ರೆ ಸಾಧನ ಅಲ್ಲಿಗೆ ಬರ್ತಾಳೆ. ನನಗೆ ಹೇಗೆ ಆ ಹಾಸಿನಿ ಮುಂದೆ ಮಾತಾಡಿದ್ಲು ನನ್ನ ಅಕ್ಕ, ನನಗೆ ಅವಮಾನ ಮಾಡಿಬಿಟ್ಲು, ಅವಳೇ ಹೆಚ್ಚು ಅನ್ನೋ ಹಾಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಧನ ಕೂಡ ಅದಕ್ಕೆ ಹುರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಅಕ್ಕ ನೀವೇನೆ ಅಕ್ಕ ನನಗೆ ನಿಜವಾದ ಅಕ್ಕ ಅಂತ ಹೇಳ್ತಿದ್ದಾಳೆ ರಾಜಿ ಕೂಡ. ಜೊತೆಗೆ ಅಕ್ಕ ಆ ಒಂದು ಡೋವು ನಿಮಗೆ ಸೇರ್ಬೇಕು, ಯಾಕಂದ್ರೆ ಈ ಮನೆ ಬೆಸ್ಟ್ ಸೊಸೆ ನೀವೇ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅದನ್ನೇ ಹೇಳ್ತಾ ಇದ್ದೆ ನಾನು ಹಾಸಿನಿ ಹತ್ರ ಕೂಡ ಅಂದಾಗ, ನನ್ನ ತಂಗಿ ಇದ್ದಿದ್ರು ಇಷ್ಟು ಚಂದ ನನ್ನ ಪರ ಮಾತಾಡ್ತಿದ್ಲು ಅಂತ ಅನ್ನಿಸ್ತಾ ಇಲ್ಲ. ನಿಜವಾಗ್ಲೂ ನೀನು ನನ್ನ ತಂಗಿಗಿಂತ ಹೆಚ್ಚು ಅಂತಿದ್ರೆ ನಿಜ ಅಕ್ಕ, ನೀವು ಕೂಡ ನನಗೆ ಅಕ್ಕಂಗಿಂತ ಹೆಚ್ಚು ಅಂತಾನೆ ಹೇಳ್ತಿದ್ದಾಳೆ ಇಲ್ಲಿ ರಾಜಿ ಕೂಡ. ಇದನ್ನು ಎನ್ಕ್ಯಾಶ್ ಮಾಡ್ಕೊಂಡಂತಹ ಸಾಧನ ಮತ್ತಷ್ಟು ಹುಳಿ ಉಂಡೋಕೆ ಮುಂದಾಗ್ತಿದ್ದಾಳೆ. ನಾನು ಆ ಸುಮನಾಗೆ ಎಷ್ಟೆಲ್ಲ ಹೇಳಿದೆ, ಆದರೂ ಕೂಡ ಅವಳು ನನ್ನ ಮಾತನ್ನೇ ಕೇಳ್ತಿಲ್ಲ. ಅವಳು ಈ ಮನೇಲಿ ಯಾಕೆ ಆ ರೀತಿ ಇದ್ದಾಳೆ ಅಂದರೆ, ಈ ಮನೇಲಿ ದೊಡ್ಡೋರು ಅನ್ಸ್ಕೊಳ್ಳೋರು ಮುಂದೆ ಮಾತಾಡಿದ್ರೆ ಒಳ್ಳೆಯವರು ಅಂತ ಅನ್ನಿಸ್ಕೊಳ್ಳೋಕ್ಕಾಗಲ್ಲ. ಅವಳಿಗೆ ಈ ಮನೆ ಐಶ್ವರ್ಯ, ಈ ಮನೇಲಿ ಇರಬೇಕು ಅನ್ನೋ ಆಸೆ, ಅದಕ್ಕೆ ದೊಡ್ಡೋರಿಗೆ ನೋವಾಗ್ದಾಗೆ ನಾಟಕ ಮಾಡಬೇಕು ಅಂತ ನಾಟಕ ಮಾಡ್ತಿದ್ದಾಳೆ ಅಂತ ಸಾಧನ ಹೇಳ್ತಿದ್ರೆ, ಹೌದು ಮೊದಲು ಅಕ್ಕ ಈ ರೀತಿ ಇರಲಿಲ್ಲ ಅಂತ ಹೇಳ್ತಾಳೆ ರಾಜಿ ಕೂಡ. ಹೌದು ನಿಮ್ಮ ಅಕ್ಕ ಮೊದಲು ಈ ರೀತಿ ಇರಲಿಲ್ಲ, ಆದರೆ ಇವಾಗ ಬದಲಾಗಿದ್ದಾಳೆ ಈ ಮನೇಲಿ ಇರಬೇಕು ಅನ್ನೋ ಒಂದೇ ಕಾರಣಕ್ಕೆ. ಜೊತೆಗೆ ನಿನಗೆ ಇನ್ನೊಂದು ವಿಷಯ ಗೊತ್ತಿದ್ಯಾ? ಅವಳು ಎಂಥ ಕೆಲಸ ಮಾಡಿದ್ಲು ಗೊತ್ತಾ ತನ್ನ ತಮ್ಮನ ವಿಷಯದಲ್ಲಿ, ರಾಜೇಶನ್ ಸಾವನ್ ವಿಷಯದಲ್ಲಿ ಅಂತ ಹೇಳಿದ ತಕ್ಷಣ ಈ ಕಡೆ ರಾಜು ಏನಕ್ಕ ಆಯಿತು ನಿಜವಾಗ್ಲೂ ಹೇಳು ಅಂದಾಗ ರಾಜೇಶನ್ ಸಾವಿಗೆ ಶಿ ತಪ್ಪು ಮಾಡಿದವ್ರಿಗೆ ಅವಳು ಶಿಕ್ಷೆ ಕೊಡ್ಸೋಕೆ ಮುಂದಾಗ್ಲಿಲ್ಲ ಅಂತ ಹೇಳ್ಬಿಡ್ತಾಳೆ. ಏನು ಹೇಳು ಏನು ಹೇಳು ಅಂತ ಹೇಳ್ತಿದ್ರೆ, ಅಯ್ಯೋ ನನ್ಗೇನು ಹೇಳೋ ಕೊಟ್ಬಿಟ್ಟಿದ್ದ, ಏನೂ ಇಲ್ಲ ರಾಜಿ ಅಂತ ಅನ್ಕೊಂಡೇ ಹೋಗ್ಬಿಡ್ತಾಳೆ. ಆದರೆ ರಾಜಿ ಮಾತ್ರ ಹಿಡಿದು, ಹೇಳಿ ಅಕ್ಕ ದಯವಿಟ್ಟು ಹೇಳಿ, ಅಣ್ಣನ ವಿಷಯದಲ್ಲಿ ಏನು ಮಾಡಿದ್ರು, ಅಣ್ಣನ ನೆನೆಸ್ಕೊಂಡು ಅಪ್ಪ ಯಾವಾಗಲೂ ಕೂಡ ಕೊರಗ್ತಾ ಇರ್ತಾರೆ ಅಂತ ಹೇಳಿದ್ರೆ, ಈ ಕಡೆ ಏನಾಯಿತು ಏನು ಅಂತ ಗೊತ್ತಿಲ್ಲ, ನೀನು ಅನ್ಕೊಂಡಿದ್ಯಾ ಅಲ್ಲಿ ಕಾಶಿ ತಪ್ಪು ಮಾಡಿದಾನೆ ಅಂತ ಅಂದಾಗ, ಹೌದು ಕಾಶಿನೇ ತಪ್ಪು ಮಾಡಿರೋದಲ್ವ, ಅವನಿಗೆ ಶಿಕ್ಷೆ ಆಯ್ತಲ್ಲ ಅಂತ ರಾಜು ಹೇಳಿದಕ್ಕೆ, ಕಾಶಿಗೆ ಶಿಕ್ಷೆ ಆಯಿತು, ಆದರೆ ಕಾಶಿಗೆ ಅಂತ ಕೆಲಸ ಮಾಡೋಕೆ ಹೇಳಿದವ್ರು ಯಾರು? ಆ ಒಂದು ವಿಡಿಯೋ ಸುಮನ ಕೈಗೆ ಸಿಕ್ಕಿತ್ತು, ಅದನ್ನು ನಾನು ಪೊಲೀಸ್ ಅವ್ರಿಗೆ ಒಪ್ಸೋಣ ಅಂತ ತುಂಬ ಬಾರಿ ಹೇಳಿದೆ. ಅವಳು ನನ್ನ ಮಾತನ್ನು ಕೇಳಲೇ ಇಲ್ಲ. ತೀರ್ಥಾಗೆ ಒಂದು ಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋ ಸಂದರ್ಭ ಬಂದಿತ್ತು, ಆಗ ಆ ಒಂದು ವಿಡಿಯೋನ ಡಿಲೀಟ್ ಮಾಡಿದ್ರೆ ಮಂತ್ರಿ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸುಮನ ಆ ವಿಡಿಯೋನೇ ಡಿಲೀಟ್ ಮಾಡಿಬಿಟ್ಲು. ಈ ಮಾತನ್ನು ಕೇಳಿದ ರಾಜಿ ಕೆಂಡಾಮಂಡಲ ಆಗ್ತದಾಳೆ. Because Rajeshwara ಅಣ್ಣ ಅಂದರೆ ಅವಳಿಗೂ ಕೂಡ ಪ್ರಾಣನೇ. ಆದರೆ ಇವತ್ತು ಸಾಧನ ಹೇಳಿದ ಮಾತು ರಾಜಿ ಮನ್ಸಿಗೆ ಆಘಾತ ತರ್ತದ. ಸುಮನ ಯಾವ ಸನ್ನಿವೇಶದಲ್ಲಿ ಆ ರೀತಿ ಮಾಡಿದ್ಲು, ಆ ಸನ್ನಿವೇಶಕ್ಕೆ ಸಿಕ್ಸಿದವ್ರು ಯಾರು ಅನ್ನೋ ಸತ್ಯ, ಅದರಲ್ಲಿ ಇದ್ದವ್ರು ಯಾರು ಅನ್ನೋ ಸತ್ಯ ಯಾವುದನ್ನು ಕೂಡ ಸಾಧನ ಹೇಳಲೇ ಇಲ್ಲ. ತನಗೆ ಹೇಗೆ ಬೇಕೋ ಆ ರೀತಿ ಕಟ್ಟೆನ ಹೆಣ್ಕೊಂಬಿಟ್ಲು. ಇದರಿಂದಾಗಿ ರಾಜು ತನ್ನ ಅಕ್ಕನ ವಿರುದ್ಧ ಸೇಡ್ ತೀರಿಸ್ಕೊಳ್ಳೋಕೆ ಮುಂದಾಗ್ತದಾಳೆ. ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.